ಹಾಯ್, ಹಲೋ, ನಮಸ್ಕಾರ. Welcome back to my Saru Shivu YouTube channel. Friends, ನಾವು ಈ ದಿನ ದಾಳಿಂಬೆ ಹಣ್ಣಿನ ಬಗ್ಗೆ ಅಂದರೆ ಪೋಮೊಗ್ರಾನೆಟ್ ಉಪಯೋಗದ ಬಗ್ಗೆ ತಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ನೋಟಿಫಿಕೇಷನ್ ಬರುತ್ತೆ. ಇದರಿಂದ ನೀವೆಲ್ಲರಿಗಿಂತ ಮುಂಚೆ ನೀವೇ ವಿಡಿಯೋ ನೋಡ್ಬೋದು. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಲೈಕ್ ಮಾಡೋದ್ರಿಂದ ನಮಗೆ ಮುಂದಿನ ವೀಡಿಯೋಗಳು ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ಸ್ನೇಹಿತರೆ, ದಾಳಿಂಬೆ ಹಣ್ಣಿನಲ್ಲಿ ಹೆಚ್ಚು ರೋಗ ನಿರೋಧಕ ಶಕ್ತಿಗಳಿವೆ. Vitamin C, vitamin K, vitamin E ಮತ್ತು ಖನಿಜಾಂಶಗಳಿಂದ ಸಮೃದ್ಧವಾಗಿದೆ. ಈ ಹಣ್ಣು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ ಮತ್ತು ಚರ್ಮದ ಆರೋಗ್ಯವನ್ನು ಉತ್ತಮಗೊಳಿಸುತ್ತೆ. ಇದು ಮಧುಮೇಹಿಗಳಿಗೆ ಮತ್ತು ಡಯಾಬಿಟೀಸ್, ಕ್ಯಾನ್ಸರ್ನಂತಹ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ದೀರ್ಘಕಾಲದ ಉರಿಮೂತ್ರನ ತಡೆಯಲು ಸಹಾಯ ಮಾಡುತ್ತೆ. ಒಟ್ಟಾರೆಯಾಗಿ ದಾಳಿಂಬೆ ಹಣ್ಣುಗಳಲ್ಲಿ ಕ್ಯಾಲೋರಿ ಮತ್ತು ಕೊಬ್ಬಿನ ಅಂಶ ಕಡಿಮೆ ಇದೆ. ಆದರೆ ಫೈಬರ್, ಜೀವಸತ್ವಗಳು, ಖನಿಜಗಳು ಅಧಿಕವಾಗಿವೆ. ದಾಳಿಂಬೆ ಹಣ್ಣು ಹೆಚ್ಚಿನ ಔಷಧೀಯ ಗುಣವನ್ನು ಹೊಂದಿರೋದ್ರಿಂದ ದಾಳಿಂಬೆ ಹಣ್ಣಿನ ಸಿಪ್ಪೆ, ತೊಗಟೆ, ಬೀಜ, ಎಲೆಗಳು ಎಲ್ಲವೂ ಸಹ ಔಷಧಿ ತಯಾರಿಕೆಯಲ್ಲಿ ಬಳಸಲ್ಪಡ್ತವೆ. ಈ ದಾಳಿಂಬೆ ಹಣ್ಣು ಕಡ್ಡಿಗಳು ಸಹ ಬೆಳೆಯುವಾಗಲೇ ತುಂಬ ಗಟ್ಟಿ ಇರೋದ್ರಿಂದ ಆ ಕಡ್ಡಿಗಳನ್ನು ದೇವ್ರ ಬೆತ್ತ ಮಾಡೋದಕ್ಕೆ ಮತ್ತು ನಾವು ಬಳಸುವ ಎಲ್ಲ ಉಪಕರಣಗಳ ಹಿಡಿಕೆಗಳನ್ನು ತಯಾರಿಸಲಿಕ್ಕೆ ಬಳಸ್ತಾರೆ. ಇನ್ನು ಈ ದಾಳಿಂಬೆ ಹಣ್ಣನ್ನು ಎಲ್ಲ ವಯಸ್ಸಿನವರು ಸಹ ತಿನ್ಬೋದು ಹಾಗೂ ಗರ್ಭಿಣಿಯರಿಗೆ ತುಂಬ ಒಳ್ಳೆಯ ಫ್ರೂಟ್ ಆಗಿದೆ. ತಿನ್ನೋಕ್ಕೇನಾದರೂ ಕಷ್ಟ ಅನಿಸಿದ್ರೆ ಬೇಕಿದ್ದರೆ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ರಕ್ತಹೀನತೆ, ಅನಿಮಿಯಾ, ಮಾನಸಿಕ ಒತ್ತಡ ಇರೋರು ಸಹ ಇದನ್ನು ಉಪಯೋಗಿಸ್ಬೋದು. ನೀವು ಸಹ ಈ ಹಣ್ಣನ್ನು ಉಪಯೋಗಿಸಿ. ಅದರಿಂದ ಹಲವಾರು ಕಾಯಿಲೆಗಳಿಂದ ಆಗುವ ಪರಿಣಾಮವನ್ನು ನೀವು ಸಹ ತಡಿಬೋದು. ಡೈಲಿ ಇದು ಒಂದು ಹಣ್ಣು ತಿನ್ನೋದ್ರಿಂದ ತುಂಬ ಉಪಯೋಗ ಇದೆ. ಆದರೆ ಕೆಲವೊಂದು ಕಾಯಿಲೆ ಇರೋರು ಇದನ್ನು ತಿನ್ನಬಾರ್ದು. ಅಲರ್ಜಿ ಇರೋರು ಮತ್ತು ಅಜೀರ್ಣ ತೊಂದರೆ ಇರೋರು ಹಾಗೂ ಆಪ್ರೇಷನ್ಗೆ ಇನ್ನೂ 2 ವಾರ ಮುಂದೆ ಈ ಹಣ್ಣನ್ನು ಸ್ವಲ್ಪ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಾರೆ. ಅದರಿಂದ ಸ್ನೇಹಿತರೆ, ನೋಡಿಕೊಂಡು ಉಪಯೋಗಿಸ್ರಿ. ಡೈಲಿ ಒಂದು ಹಣ್ಣು ತಿಂದರೆ ಸಾಕು, ತುಂಬ ಹೆಲ್ತಿಯಾಗಿರುತ್ತೆ ಆರೋಗ್ಯ. ಮತ್ತು ರಕ್ತಹೀನತೆ, ಅನಿಮಿಯಾ ಅದ್ಯಾವುದು ಕಾಯಿಲೆ ಬರೋಲ್ಲ. ಬ್ಲಡ್ಡೆಲ್ಲ ಚೆನ್ನಾಗಿ ಕ್ರೋಢೀಕರಣ ಆಗುತ್ತೆ. ಪ್ರೆಗ್ನೆಂಟ್ಗಳಿಗೆಲ್ಲ ತುಂಬ ಒಳ್ಳೆಯದು. ಪ್ರೆಗ್ನೆಂಟಲ್ಲಿ ಡೆಲಿವರಿ ಟೈಮಲ್ಲಿ ಬ್ಲಡ್ ಇರೋಲ್ಲ ಅಂತಾರೆ, ಅದೆಲ್ಲ ಆಗೋಲ್ಲ. ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಎಲ್ಲ ಒಂದೊಂದು ಮರ, ಒಂದೊಂದು ಗಿಡಗಳಿದ್ದೇ ಇರ್ತವೆ ಎಲ್ಲರ ಮನೆಗಳಲ್ಲೂ. ಆದರೆ ಸಿಟಿಗಳಲ್ಲೇ ಸ್ವಲ್ಪ ಹಣ್ಣುಗಳು ರೇಟ್ ಜಾಸ್ತಿ ಇದು. ಆದರೂ ತೊಂದರೆ ಇಲ್ಲ, ತಗೊಂಡು ತಿನ್ಬೋದು. ಎಲ್ಲ ಹಣ್ಣಿಗಿಂತನೂ ಹೆಚ್ಚು ಇದಕ್ಕೆ ರೇಟ್ ಇರುತ್ತೆ. ಅಂದರೆ ಅಷ್ಟೇ ಇದರಲ್ಲಿ ಫೈಬರ್ ಇದೆ, ಅಷ್ಟೇ ಒಳ್ಳೆಯ ಗುಣಗಳಿದ್ದಾವೆ ಇದರಲ್ಲಿ. ಹೆಲ್ತಿ ಫ್ರೂಟ್ ಆಗಿರೋದ್ರಿಂದ ಇದಕ್ಕೆ ರೇಟ್ ಜಾಸ್ತಿ ಇದೆ. ಇದು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಬೆಳೆಯೋ ಉತ್ತಮವಾದ ಬೆಳೆಯಾಗಿದೆ. ಆದ್ದರಿಂದ ಇದನ್ನು ಎಲ್ಲರೂ ಯಾವ ಕಡೆನಾದರೂ ಬೆಳಿಬೋದು, ಯಾವ ಹಳ್ಳಿಗಳಲ್ಲಾದರೂ ಬೆಳೆಸ್ಬೋದು ಇದನ್ನು. ಮತ್ತು ಇದು ಗೊಬ್ಬರ ಯಾವುದು ಗೊಬ್ಬರದ ಅವಶ್ಯಕತೆ ಇರಲ್ಲ ಅನಿಸುತ್ತೆ. ಹೊಲಗಳಲ್ಲಿ ಹಾಕುವಾಗ ಅವರು ಗೊಬ್ಬರ ಹಾಕ್ತಾರೆ, ಯಾಕೆ ಬೇಗ ಹಣ್ಣು ಬರಲಿ ಅಂತೇಳಿ. ಮನೆ ಹತ್ರ ಬೆಳೆದಾಗ ಯಾರೂ ಅಷ್ಟು ಗೊಬ್ಬರ ಯೂಸ್ ಮಾಡಲ್ಲ, ಆದರೂ ಹಣ್ಣು ಚೆನ್ನಾಗೇ ಬಂದಿರ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ಯಾರಾದರೂ ನೋಡ್ತೀರ ನಮ್ಮ ಚಾನಲ್ನ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.